Okay sir, Amritesh sir, ನಾವು ಮಾತಾಡ್ತಾ ಇದ್ವಿ. ಈಗ what is the next option? ಈಗ ಇಮಿಡಿಯೇಟ್ಲಿ ಅವರು ಜೈಲಿಗೆ, ಅಂದರೆ ಜೈಲಿಗೆ ಕಾಲಿಡೋದನ್ನ ತಪ್ಸೋಕಂತೂ ಆಗಲ್ಲ ಈಗ.
ಯಾವುದೇ ಕಾರಣದಲ್ಲೂ ತಪ್ಪಿಸ್ಲಿಕ್ಕಾಗಲ್ಲ. ಇವತ್ತು ಮೊದಲಿದ್ದಂತಹ ಪರಿಸ್ಥಿತಿಗಳಿಲ್ಲ. ಕಾನೂನುಗಳು ಬಹಳಷ್ಟು ಚೇಂಜಸ್ಗಳಾಗಿದೆ. ಅದು ಒಂಥರ ಇನೋವೇಷನ್ಸು, ರೆವಲ್ಯೂಷನ್ಸ್ಗಳು ಆದಾಗೆ ಮೊದಲು ಶಾಸಕ ಸ್ಥಾನಕ್ಕೆ ಅನೂರ್ಜಿತ ಆಗ್ತಾ ಇರಲಿಲ್ಲ. ಸುಪ್ರೀಂ ಕೋರ್ಟಲ್ಲಿ ಈಗೆಲ್ಲ ಬಂದು 2 ವರ್ಷದ ಮೇಲ್ಪಟ್ಟಂತಹ ಒಂದು ಶಿಕ್ಷೆ ಆದಲ್ಲಿ ತಕ್ಷಣ ಅವರು ಇದಾಗಬೇಕು ಅಂತ ನಮಗೆ ಗೊತ್ತಿರ್ಬೋದು. ಇವ್ರದ್ದು ರಾಹುಲ್ ಗಾಂಧಿ ಅವ್ರದ್ದು ಶಿಕ್ಷೆ ಪ್ರಮಾಣ ಕೊಟ್ಟ ತಕ್ಷಣ ಎಷ್ಟು ಕ್ವಿಕ್ಕಾಗಿ ಆ್ಯಕ್ಷನ್ ಮಾಡೋದು, ಯಾವ ಪಾರ್ಟಿನಾದರೂ ಆಗಲಿ, ನಾನು ಅದನ್ನ ಬಗ್ಗೆ ಹೇಳಲ್ಲ. ಅವರ ಇದರಿಂದ ತೆಗೆದುಹಾಕಿರೋ, ಅವ್ರಿಗೆ ಕೊಡೋ ಸವಲತ್ತೆಲ್ಲ ತೆಗೆದ್ರು, ನೀವು ನಿಮ್ಮ ಕ್ವಾರ್ಟರ್ಸ್ನು ಖಾಲಿ ಮಾಡಿ ಅಂತ ನೋಟಿಸ್ ಕೊಟ್ಟರು. ಒಂದು ಪೊಲಿಟಿಕಲ್ ಗೇಮ್ ಏನು ಬೇಕಾದ್ರೂ ಆಗಲಿ. ಇಲ್ಲಿ ನಾವು ಇಲ್ಲಿ ಅವರು ತಾವು ಹೇಳುತ್ತಿದ್ರಿ ಏಕಾಂಬರಮ್ಮು ಮತ್ತು ಟಪಾಲ್ ಏಕಾಂಬರಮ್ಮು ಮತ್ತು Tapal Ganesh ಅವರ ವಿರುದ್ಧದ ಹೋರಾಟಗಳು, ಅವ್ರ ತಂದೆ ತಾಯಿಗೆ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತ. No, that is one time ಆ ಏರಿಯಾದಲ್ಲಿರ್ಬೋದು. ಕರ್ನಾಟಕ ರಾಜ್ಯಕ್ಕೆ ಎಷ್ಟು ಕೋಟಿ ಲಾಸ್ ಆಯಿತು. ಈಗ ಉಗ್ರಪ್ಪನವ್ರು ಭಾಳ ಚೆನ್ನಾಗಿ ಹೇಳಿದರು, 894 ಕೋಟಿ ರಿಕವರಿ ಯಾವಾಗ ಮಾಡ್ತೀರಿ? ಇದೇನು ಇದು ಒಂದೇ ಕೇಸಲ್ಲ, ಇವರು ಇನ್ನೂ 4 ಕೇಸು. ಹಾಗೇನೆ ಕರ್ನಾಟಕದಲ್ಲೂ ಇದೆ. ಹ್ಯಾಟ್ಸ್ ಆಫ್ ಟು ನಮ್ಮ ಹಿರೇಮಠರಿಗೆ, ಮತ್ತು ಆ ಕಂಪ್ಲೇಂಟ್ ಕೊಟ್ಟಂತಹ ಒಂದು ಸುಂಕಾಲಮ್ಮ ದೇವಸ್ಥಾನದ ಪೂಜಾರಿಯಾದ ಮಂಗು ನಾಯಕ್, Tapal Ganesh ಅವರಿಗೆ, ಟಪಾಲು ಇವರು ಏಕಾಂಬರಂ, ಇವರೆಲ್ಲರೂ ಹೋರಾಟ 15-16 ವರ್ಷ ಹೋರಾಟ ಮಾಡಿದ್ದಾರೆ. ಇವರ ದಬ್ಬಾಳಿಕೆ ಆಗಿತ್ತು, ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಆಗಿತ್ತು. ಹೌದಾ? ಇಲ್ಲಿಂದ ಹೋಗಿದ್ದು. ಆಮೇಲೆ ಕರ್ನಾಟಕದ ಜನ ಒಂಥರ ಮೂಗ್ ಮೇಲೆ ಬೆರಳಿಟ್ಕೊಂಡು ನೋಡ್ತಿದ್ರು, ಏನಪ್ಪ ಇದು ಆಡಂಬರ.
ಆಡಂಬರ
ಬೆಳಿಗ್ಗೆ ಇಲ್ಲಿಗೆ ಸೆಷನ್ನಿಗೆ ಹೆಲಿಕಾಪ್ಟ್ರಲ್ಲಿ ಬರೋದು, ಮಧ್ಯಾಹ್ನ ಜಸ್ಟ್ ಒಂದು ಲಂಚಿಗೆ ಅಲ್ಲಿ ಹೋಗ್ಬಿಟ್ಟು ಪುನಃ ಬರೋದು. ಒಂಥರ ಈ ತೆಲುಗು ಫಿಲಮ್ಗಳಲ್ಲಿ ನೋಡ್ತೀವಲ್ಲ, ಅವ್ರನ್ನ ಹೈಯೆಸ್ಟ್ ಇದರಲ್ಲಿ ತೋರಿಸ್ತಾರಲ್ಲ, ಹೀರೋಸ್ಗಳು ಬರೋ ಸ್ಟೈಲು, 2 ನಿಮಿಷಕ್ಕೊಂದು ಕಲರ್ ಶರ್ಟ್ ಚೇಂಜ್ ಆಗೋದು, ಇದು ಎಲ್ಲ. ಆ ಭಾಗನೂ ಹಾಗೇನೇ ಇತ್ತು. ಯಾಕೆ Ballari is border to Andhra.
ಈಗ ಸ್ವತಃ Tapal Ganesh ಅವರು ನಮ್ಮೊಂದಿಗೆ ಝೂಮ್ ಲೈವ್ ಬಂದಿದ್ದಾರೆ ಸರ್, ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ಮೇಡಮ್ ನಮಸ್ಕಾರ. ಮೊದಲನೇದಾಗಿ ಮೇಡಮ್
ಹೇಳಿ ಹೇಳಿ ಸರ್.
ಮೇಡಮ್ ನಾನು ಒಂದು ಹೇಳ್ತೀನಿ, JanardhanReddy ಅವರು ಗಣಿ ಉದ್ಯಮ ಕುಟುಂಬ ಅಲ್ಲ ನೋಡಿ. ನಾವು 1956 ನಮ್ಮ ಗ್ರ್ಯಾಂಡ್ ಫಾದರು ಬಳ್ಳಾರಿ ಅರಣ್ಯ ಪ್ರದೇಶದಲ್ಲಿ 4000 ಎಕರೆ ಲೀಸ್ ಹೋಲ್ಡರು. ಮತ್ತೆ ನಮ್ಮ ತಂದೆಯವರು 1969 ಟುಮಟಿ, ಕರ್ನಾಟಕ ಭಾಗ ಟುಮಟಿ ಭಾಗದಲ್ಲಿ 99 ಎಕರ್ಸ್ ಲೀಸ್ ಹೋಲ್ಡರ್ಸ್. ಈ ನಾವು ಮೂರೋ ಅಂದ್ರೆ ಥರ್ಡ್ ಜನರೇಷನ್ ನಾವು ಮೈನಿಂಗ್ ಉದ್ಯಮದಲ್ಲಿ. ನೋಡಿ, JanardhanReddy ಅವರು ಏನು ಮಲ್ಪಂಗುಡಿಯಲ್ಲಿ ಮೈನ್ಸ್ ಪರವಾನಗಿ ಪಡೆದುಕೊಂಡಿದ್ದಾರೋ ಆ ಪ್ರದೇಶ ಹಿಂದೆ ನಮ್ಮ ಗ್ರ್ಯಾಂಡ್ ಫಾದರು ಹೆಸರ ಮೇಲೆ ಇದ್ದಂತ ಪ್ರದೇಶವನ್ನ ಆಂಧ್ರ ಸರ್ಕಾರ ರದ್ದತಿ ಮಾಡಿ ಸೇಮ್ ಏರಿಯಾನೇ ನೋಟಿಫೈ ಮಾಡಿ ರೀಗ್ರಾಂಟ್ OMC ಹೆಸರಲ್ಲಿ ಆಗ್ತೈತೆ. ನೋಡಿ, JanardhanReddy ಅವರು ಬಳ್ಳಾರಿಗೆ ಒಂದು ಅರಣ್ಯ ನಕ್ಷೆ ಇದೆ, ಯಾವುದೇ ಪರವಾನಗಿ ಇರ್ಲಿ ಅರಣ್ಯ ಕೂಡ ಗೊತ್ತಿದ್ದ ವಿಷಯ. ನೋಡಿ, ಅವ್ರದ್ದು ಮಲ್ಪಂಗುಡಿ ಪ್ರದೇಶದ ಪರವಾನಗಿ ಪಡೆದುಕೊಂಡು ಆ ಒಂದು ಪರವಾನಗಿ ಅವರು ಬರೀ ಇಂಟರ್ಸ್ಟೇಟ್ ಬಾರ್ಡರ್ ಅಂತ ಹೇಳಿ ಲೈನ್ನೇ ಚೇಂಜ್ ಮಾಡ್ತಾರ. ಅದಕ್ಕೆ ನಮ್ಮ ಅಧಿಕಾರಿಗಳು ಅಂದಿನ DCಗಳು SPಗಳು ಸಾಥ್ ಕೊಡ್ತಾರ ಅವರಿಗೆ. ನೋಡಿ, ನಮಗೆ ಗ್ರಾಮದ ಗಡಿಗಳೇ ತಾಲೂಕ್ ಗಡಿಗಳು, ತಾಲೂಕ್ ಗಡಿಗಳೇ ಡಿಸ್ಟಿಕ್ ಗಡಿಗಳು, ಡಿಸ್ಟಿಕ್ ಗಡಿನೇ ಇಂಟರ್ಸ್ಟೇಟ್ ಬಾರ್ಡರ್. ನಮ್ಮ ಅಧಿಕಾರಿಗಳು ಇಷ್ಟು ವಿಷಯ ಗೊತ್ತಿದ್ರೆ ಕೂಡ ಇಲ್ಲೂ ಈಗ ಕೂಡ ನಮ್ಮ ಅಧಿಕಾರಿಗಳು ಎಲ್ಲೋ ಒಂದು ಕಡೆ JanardhanReddyನ ಬಚಾವ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಹೊರತು ಅವರ ಅಕ್ರಮಗಳು ಬಯಲಿಗೆಳಬೇಕಂತೇಳಿ ನಮ್ಮ ಅಧಿಕಾರಿ ಯಾವ ಅಧಿಕಾರಿ ಸಾಹಸ ಮಾಡಿಲ್ಲ. ಎದಕ್ಕಂದ್ರೆ ನಾನು ಸರ್ವೆ ಆಫ್ ಇಂಡಿಯಾ ಸರ್ವೆ ಬಗ್ಗೆ ನಮ್ಮ ನಕುಲ್ DC ಇದ್ರು 2022ರಲ್ಲಿ. ನೋಡಿ, ಆ ನಕುಲ್ DC ಅವರು ಸ್ಪಷ್ಟವಾಗಿ ಪತ್ರ ಬರೆದಾರ ಯಾರಿಗೆ? ಕಮಿಷನರ್ಗೆ, ಸರ್ವೆ ಆಫ್ ಇಂಡಿಯಾಗೆ. ಸರ್ವೆ ಆಫ್ ಇಂಡಿಯಾ ಏನ್ ಸರ್ವೆ ಮಾಡಿದೇನೋ ಆ ಸರ್ವೆ ಯೂನಿಲ್ಯಾಟ್ರಲ್ ಆಗಿದೆ, ಆ ಸರ್ವೆ ಕರೆಕ್ಟ್ನೆಸ್ ಆಗಿ ಚೆಕ್ ಮಾಡ್ಬೇಕಂದ್ರೆ ಕರೆಕ್ಟ್ನೆಸ್ ನಮ್ಗೆ ಡಾಕ್ಯುಮೆಂಟ್ಸ್ ಕೊಡಬೇಕು ಅಂತ ಹೇಳಿ ಅವ್ರ ಪತ್ರ ಬರೆದ್ರೆ ಇಂಡಿಯಾದವರು ನಕುಲ್ ಇರೋ ಟೈಮ್ನಲ್ಲಿ ಅವರು ಸರ್ವೆಯನ್ನೇ ಸ್ಥಗಿತಗೊಳಿಸಿ ಮಾಲಪಾಟಿ ಮೋನಿಶ್ ಮುದ್ಗಲ್ ಅವರು ಯಾರ ಪ್ರೆಷರ್ ಮೇಲೂ ಆ ಕರೆಕ್ಟ್ನೆಸ್ ಚೆಕ್ ಮಾಡ್ಲಾರ್ದೆ ಅವರು ಆ ನಕ್ಷೆಗೆ ಸಹಿ ಮಾಡ್ತಾರ. ಬಳ್ಳಾರಿ ಅರಣ್ಯ ನಕ್ಷೆ ಕಾಂಟೂರ್ ಮ್ಯಾಪ್ 1990ಯಲ್ಲಿ ಎರಡು ಸರ್ಕಾರ, ರಾಜ್ಯ ಸರ್ಕಾರಗಳು ಒಂದು ಪ್ರೊಸೀಡಿಂಗ್ಸ್ ಮಾಡ್ಕೊಂಡಿದೆ.
ತಡ್ರಿ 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 ಸರ್, ಒಂದೇ ಸಮನೆ ಹೇಳಿದ್ರೆ ಜನರಿಗೆ ಒಂದು ಸ್ವಲ್ಪ ಅರ್ಥ ಮಾಡ್ಕೊಳಕ್ ಕಷ್ಟ ಆಗುತ್ತೆ ಗಣೇಶ್ ಸರ್. 2003ರಲ್ಲಿ ಆಂಧ್ರದಿಂದ ಮೈನಿಂಗ್ ಲೀಸ್, ಮೈನಿಂಗಿಗೆ ಇದು ತಗೊಳ್ತಾರೆ, ಏನು ತಗೊಳ್ತಾರೆ, ಪರ್ಮಿಷನ್ ತಗೊಳ್ತಾರೆ, ಹೌದಾ ಸರ್?
ಮೇಡಮ್, ಮೂಲ ಮೇಡಮ್, ಮೈನಿಂಗ್ ಪರ್ಮಿಷನ್ ತಗೊಂತಾರಲ್ಲ ಮೇಡಮ್, ಬಳ್ಳಾರಿ ಅರಣ್ಯ ನಕ್ಷೆ
ಗಣಿ ಉದ್ಯಮಕ್ಕೆ ಆಂಧ್ರದಲ್ಲಿ ಪರ್ಮಿಟ್ ತಗೊಳ್ತಾರೆ JanardhanReddy.
ಹೌದು ಮೇಡಮ್, ಮೇಡಮ್ ಅದನ್ನೇ
ಆಂಧ್ರದಲ್ಲಿ ಪರ್ಮಿಟ್ ತಗೊಂಡು 2003ರಲ್ಲಿ ಆಂಧ್ರದಿಂದ ಮೈನಿಂಗ್ಗೆ ಲೀಸ್ ಪರ್ಮಿಟ್ ತಗೊಂಡು ಕರ್ನಾಟಕ ಭಾಗದಲ್ಲಿ ಬೃಹತ್ ಪ್ರಮಾಣದ ಅಕ್ರಮ ಗಣಿಗಾರಿಕೆ ಮಾಡಿದ್ದಾರೆ, ದೊಡ್ಡ ಪ್ರಮಾಣದ ಹಣ ಲೂಟಿ ಮಾಡಿದ್ದಾರೆ.
ಮೇಡಮ್ ಅದನ್ನೇ ವಿಷಯ ನಾನು ಹೇಳ್ತಾ ಇದ್ದೀನಿ. ಒಂದು ನಿಮಿಷ ಮೇಡಮ್.
ಅಷ್ಟೇ ಅಲ್ಲ, ಪಕ್ಕದಲ್ಲಿರುವಂತಹ ಗಣಿ ಮಾಲೀಕರ ಪ್ರದೇಶಕ್ಕೂ ನುಗ್ಗಿ ಅನ್ಯರ ಗಣಿ ಪ್ರದೇಶದಲ್ಲೂ ಕೂಡ ಲೂಟಿ ಮಾಡಿದ್ದಾರೆ. ಇದರ ವಿರುದ್ಧ Tapal Ganesh ಅವರು ಕಾಲಕ್ಕೆ ತಕ್ಕಂತೆ ಧ್ವನಿ ಎತ್ತಿದ್ದಾರೆ. ಅವರ ವಿರುದ್ಧ ಬೆದರಿಕೆಯ ತಂತ್ರಗಳು ಕೂಡ ಮಾಡಿದ್ದಾರೆ.
ಮೇಡಮ್ ಮೇಡಮ್ ಅಲ್ಲ
ವ್ಯವಸ್ಥಿತವಾಗಿ ರಾಜ್ಯದ ಗಡಿಗಳನ್ನು, ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದ ಗಡಿಗಳನ್ನ ನಾಶ ಮಾಡಿದ್ದಾರೆ.
ಅಲ್ಲ ಮೇಡಮ್,
ಸೊ ನಕಾಶೆಯೂ ಕೂಡ ಇಲ್ಲದಂತೆ ಮಾಡಿದ್ದಾರೆ, ಗಡಿಗಳ ನಕಾಶೆನೂ ಇಲ್ಲದಂತೆ ಮಾಡಿದ್ದಾರೆ ಅನ್ನೋದು ನಿಮ್ಮ ಆರೋಪ ಆಗಿತ್ತು. ನಾನು ನಿಮ್ಮ ಜೊತೆ ಬಹಳ ಸಲ ಮಾತಾಡಿದ್ದೇನೆ.
ಮೇಡಮ್, ಆರೋಪ ಅಲ್ಲ, ಆರೋಪಗಳು ಸಾಬೀತಾಗಿದೆ. ನನ್ನ ಆರೋಪಗಳು ನಾನು 2009ರಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗಿ CECಗೆ ಹೋಗಿ ನನ್ನ ದೂರಿನ ಮೇಲೆ Obulapuram ಮೈನ್ಸ್ ಎಲ್ಲ ಸ್ಥಗಿತಗೊಳ್ಳೋದು ಮೇಡಮ್.
ಈಗ ಹ್ಮ್ ಹ್ಮ್ ಹ್ಮ್
ಆಮೇಲೆ ಆಂಧ್ರ ಸರ್ಕಾರ ಒಂದು ಡೆಲಿಗೇಷನ್, ತೆಲುಗು ದೇಶಂ ಅವರು ದೊಡ್ಡ ಗಲಾಟೆ ಮಾಡ್ತಾರ ಈ ಗಡಿ ಭಾಗದ ಮೇಲೆ Obulapuram ಅಕ್ರಮ ಗಣಿಗಾರಿಕೆ ಬಗ್ಗೆ.
ಹ್ಮ್ ಹ್ಮ್
ಆಂಧ್ರದ 3 ಮೆಂಬರ್ ಕಮಿಟಿ ಸರ್ಕಾರ, ರೋಷಯ್ಯ ಅವತ್ತಿನ ಮುಖ್ಯಮಂತ್ರಿ ಇರ್ತಾರ, 3 ಮೆಂಬರ್ ಕಮಿಟಿ ಹಾಕ್ತಾರ.
ಹ್ಮ್ ಹ್ಮ್
ಆ ಕಮಿಟಿ ಆಂಧ್ರ ಸರ್ಕಾರ ಕಮಿಟಿನೇ ಸ್ಪಷ್ಟವಾಗಿ ಹೇಳಿದೆ, ಇವರು ಆಂಧ್ರದಲ್ಲಿ ಪರವಾನಗಿ ಪಡೆದು ಕರ್ನಾಟಕವನ್ನ ಲೂಟಿ ಹೊಡ್ತಾ ಇದಾರ, ಆಂಧ್ರದಲ್ಲಿ ಪರ್ಮಿಟ್ ಯೂಸ್ ಮಾಡ್ತಾರ, ಕರ್ನಾಟಕ ಮಿನರಲ್ ಡಿಸ್ಪ್ಯಾಚ್ ಮಾಡ್ಯಾರ ಅಂತೇಳಿ ಆಂಧ್ರ 3 ಮೆಂಬರ್ ಕಮಿಟಿ ಹೇಳಿದೆ.
ಹ್ಮ್
ಅದ್ರ ಮೇಲೆನೆ ಅಂದಿನ ರೋಷಯ್ಯ ಮುಖ್ಯಮಂತ್ರಿ ಆ ಕಮಿಟಿ ರಿಪೋರ್ಟ್ ಮೇಲೆನೆ CBI ಕೊಡೋದು ಮೇಡಮ್ ಇನ್ವೆಸ್ಟಿಗೇಷನ್ಗೆ, CBI ಇನ್ವೆಸ್ಟಿಗೇಷನ್ಗೆ, CBI investigation ಅದ್ರ ಮೇಲೆನೆ CBI ಅವರು ಚಾರ್ಜ್ ಶೀಟ್ ಹಾಕಿರೋದು ಮೇಡಮ್.
ಹ್ಮ್ ಹ್ಮ್ ಆಲ್ ರೈಟ್. ಅಲ್ಲ ಸರ್, ಅವರು ಗಂಗಾವತಿಯಲ್ಲಿ ಸ್ಪರ್ಧೆ ಮಾಡುವಾಗಲೂ ಕೂಡ ಅವರೇನು ಸ್ವಾತಂತ್ರ್ಯ ಹೋರಾಟಗಾರರ? ಅವರ ಜನ್ಮದಿನಕ್ಕೆ ನೀವು ಫ್ಲೆಕ್ಸು ಹೋರ್ಡಿಂಗ್ಸು ಎಲ್ಲ ಹಾಕಿ ಅವರನ್ನ ದೊಡ್ಡ ಸ್ವಾತಂತ್ರ್ಯ ವೀರ ಸೇನಾನಿ ಥರ ಅವರಿಗೆ ತಾವು ಜನ್ಮದಿನದ ಶುಭಾಶಯ ಕೋರ್ತಾ ಇದ್ದೀರಿ ಅಂತ ಎಲ್ಲ ಅವ್ರು ಹೊಸ ಪಕ್ಷ ಕಟ್ಟಿದಾಗಲೂ ಕೂಡ ತಾವು ಬಹಳಷ್ಟು ಧ್ವನಿ ಎತ್ತಿದ್ರಿ ಸರ್.
ಯಾರು ಮೇಡಮ್?
ಆದರೆ ಗಂಗಾವತಿ ಜನ ಅವ್ರನ್ನ ಗೆಲ್ಲಿಸ್ಬಿಟ್ರಲ್ಲ.
ಮೇಡಮ್, ಗಂಗಾವತಿ ಜನಕ್ಕೆ ಮತನೇ ಆಗ್ಬೇಡ್ರಿ, ಇವರು ಜೈಲ್ಗೆ ಹೋಗ್ತಾರ, ಅವ್ರು ಮತ ಆಗ್ಬೇಡ್ರಿ ಅಂತ ಹೇಳಿ ನಾನು ಅಲ್ಲಿ ಅವೇರ್ನೆಸ್ ಮಾಡಿದ್ದೀನಿ, ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಜನಕ್ಕೆ ಹೇಳಿದೀನಿ. ಆದ್ರೂ ಕೂಡ ಈ ಜನ 100 ಕೋಟಿ ಖರ್ಚು ಮಾಡಿದ್ರೆ ಜನ ಓಟ್ ಹಾಕ್ತಾರೆ ಸರ್. ಜನಕ್ಕೆ ಏನ್ ಬೇಕು? ರೊಕ್ಕ ಬೇಕು ವೋಟರ್ಸ್ಗೆ. ಅವ್ರು ರೊಕ್ಕ ಕೊಟ್ಟಾರ, ಮತ ಹಾಕ್ಸ್ಕೊಂಡಾರ, MLA ಆಗ್ಯಾರ.
ಸರ್, ಈಗ ಉಭಯ ರಾಜ್ಯಗಳನ್ನ ಗಡಿಯನ್ನು ಗುರುತಿಸುವಾಗ ಮೂಲ ಗಡಿಯ ಕಲ್ಲುಗಳನ್ನ ಪರಿಗಣನೆಗೆ ತೆಗೆದುಕೊಂಡಿಲ್ಲ.
ಏನ್ ಮೇಡಮ್?
ಯಾಕೆ ಅಂದ್ರೆ ಆ ಗಡಿಗಳ ಕಲ್ಲುಗಳು ಸ್ಥಾನ ಪಲ್ಲಟ ಆಗಿದೆ. ಇದು ಗಡಿಯ ಕಲ್ಲು ಅಂದ್ರೆ ಆ ಕಲ್ಲನ್ನ ಎತ್ತಿ ಬೇರೆ ಕಡೆ ಇಡಲಾಗಿದೆ. ಅಂದ್ರೆ ಸುಮಾರು 400 ಮೀಟರ್ ವ್ಯತ್ಯಾಸ ಆಗಿದೆ. ಸೊ ಆ 400 ಮೀಟರ್ ವ್ಯತ್ಯಾಸ ಅನ್ನೋ ಅಕ್ರಮ ಸಕ್ರಮ ಆದ್ರೆ ಇವ್ರಿಗೆ ರಿಲೀಫ್ ಆಗುತ್ತೆ ಅನ್ನೋದು ತಾವು ಪದೇ ಪದೇ ಹೇಳ್ತಾ ಇದ್ರಿ. ಈಗ ನಿಜಕ್ಕೂ ಕೂಡ ಗಡಿಗಳ ಸ್ಥಾನ ಪಲ್ಲಟ ಆಗಿದೆ ಅನ್ನೋದನ್ನ ಕೋರ್ಟ್ ಹೇಳಿದ್ಯಾ?
ಮೇಡಮ್, ಇವತ್ತು ಕೂಡ ಮೇಡಮ್ ಸ್ಥಾನ ಪಲ್ಟೆ ಬಗ್ಗೆ ಅಲ್ಲಿ ಬಂದಿರೋದು ಮೈನಿಂಗ್ ಲೀಸ್ ವ್ಯಾಪ್ತಿಯಲ್ಲಿ ಮೈನಿಂಗ್ ಮಾಡಿಯಾ ಇಲ್ಲ, ನೀನು ವ್ಯಾಪ್ತಿ ತಗೊಂಡಿರೋ ಲೀಸ್ ಎಷ್ಟು, ನೀನು ಇದು ಮಾಡ್ಕೊಂಡಿರೋದು ಎಷ್ಟು
ಅಷ್ಟೇ. ಬಟ್ ನಿಮ್ಮ ಹೋರಾಟ ಅದು ನಕಾಶೆ ಗಡಿ ಅದಾಗಿತ್ತಲ್ಲ ಸರ್, ನಿಮ್ಮ ಹೋರಾಟ ನಕಾಶೆ ಗಡಿ.
ಮೇಡಮ್? ಅಲ್ಲಿ ಆಗಿರೋದು ನಕ್ಷೆಯಲ್ಲಿ. ಹಲೋ
ಹೇಳಿ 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 ಹೇಳಿ
ಹಲೋ
ಹೇಳಿ ಹೇಳಿ, ಕೇಳಿಸ್ತಿದೆ ಕೇಳಿಸ್ತಿದೆ, ಹೇಳಿ Tapal Ganesh ಸರ್.
ಮೇಡಮ್ ಆಗಿರೋದು ಅಲ್ಲಿ ಅದು ಗ್ರಾಮದ ನಕ್ಷೆ, ಅವರು ಲೀಸ್ ನಕ್ಷೆಯಲ್ಲಿ 68 ಹೆಕ್ಟರ್ಸ್ ಇದೆ ಮೇಡಮ್. ಅವರು ತಗೊಂಡಿರೋದು 78 ಹೆಕ್ಟರ್ಸ್. ಅವರು ತಗೊಂಡಂತ ಪ್ರದೇಶದಲ್ಲಿ ಮೈನಿಂಗ್ ಮಾಡಿಲ್ಲ ಮೇಡಮ್. ಅವರು ತಗೊಂಡಂತ ಪ್ರದೇಶದಲ್ಲಿ ಓನ್ಲಿ ಒಂದು 5,000 ಟನ್ ಅಷ್ಟು ಕೂಡ ಬಗದಿಲ್ಲ. ಅವರು ಬಗದಿರೋದು ಕರ್ನಾಟಕ ಭಾಗದಲ್ಲಿ, ಅಂದ್ರೆ ಟುಮ್ಟಿ ವಿಟ್ಲಾಪುರದಲ್ಲಿ ಭಾಗದಲ್ಲಿ ಇರೋ ಮೈನಿಂಗ್ ಪ್ರದೇಶದಲ್ಲಿ, ಅರಣ್ಯ ಪ್ರದೇಶದಲ್ಲಿ ಅವರು ಆ ಕರ್ನಾಟಕದಲ್ಲಿ ಬಗೆದು ಆಂಧ್ರ ಪರ್ಮಿಟ್ ಮೂಲಕ ಸಾಗಾಣಿಕೆ ಮಾಡಿದಾರ. 884 ಕೋಟಿ ಅವರು ಸಂಪಾದನೆ ಮಾಡಿದಾರ ಪ್ರಜಾಧನ ಅಂತ ಆಗಿರೋದು ಮೇಡಮ್ ಅಲ್ಲಿ.
ಓಕೆ, ಆಲ್ ರೈಟ್ ಸರ್. ಇದು ನಿಮ್ಮದು ಇದಿತ್ತಲ್ಲ ಸರ್, ಎರಡು ರಾಜ್ಯಗಳ ನಡುವಿನ ಗಡಿ ಗುರುತಿಸುವಿಕೆಗೆ ಸಂಬಂಧಪಟ್ಟಂತೆ ಅದಿನ್ನೂ ಏನು ಇದಾಗಿಲ್ಲ, ಇತ್ಯರ್ಥ ಆಗಿಲ್ಲ.
ಸರ್, ಆ ಗಡಿ ಕೂಡ ಎಲ್ಲೋ ಒಂದು ಕಡೆ JanardhanReddy ಪರವಾಗಿ ಇನ್ನ ಇವತ್ತುವರೆಗೂ ನಮ್ಮ ಅಧಿಕಾರಿಗಳು ಸರ್ವೆದಲ್ಲಿ ಅವರು ಅನುಕೂಲವಾಗಿ ಮಾಡ್ತಾ ಇದ್ರೆ ಆ ಒಂದು ಸರ್ವೆ ಕೂಡ ನಾವು ತೀವ್ರವಾಗಿ ಅಬ್ಜೆಕ್ಷನ್ ಮಾಡ್ತಾ ಇದೀವಿ. ಅದು ಆ ವಿಷಯ CEC ಮುಂದೆ ಇದೆ ಮೇಡಮ್ ಇನ್ನ.
ಹಾ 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 ಹಾ
ಹಲೋ.
ಸೊ 3,500 ಕೋಟಿ ರೂಪಾಯಿ ಹಗರಣ ಆಗಿದೆ. ಸರ್ವೆ ಅಧಿಕಾರಿಗಳು ಕೂಡ ಯಾರ್ದೋ ಒತ್ತಡಕ್ಕೆ ಬಂದು ಈ ಒಂದು ಗಡಿ ಗುರುತಿಸುವಿಕೆಯಲ್ಲಿ ಲೋಪ ಮಾಡಿದ್ದಾರೆ. ಅಕ್ರಮ ಗಣಿಗಾರಿಕೆ ಮಟ್ಟ ಹಾಕಲು ಗಡಿಗಳನ್ನು ನಿಖರವಾಗಿ ಗುರುತಿಸಬೇಕು ಅನ್ನುವಂತಹ ತಮ್ಮ ಒಂದು ವಾದ ಏನಿತ್ತು ಇನ್ನು CEC ಮುಂದೆನೇ ಇದೆ.
ಹೌದು ಮೇಡಮ್.
ಈಗ ಒಟ್ಟಾರೆ JanardhanReddy ಅವರ ವಿರುದ್ಧ ತೊಡೆತಟ್ಟಿ ನಿಂತಹ ಮತ್ತು ಅವರ ವಿರುದ್ಧದ ಹೇಳಿಕೆಗಳಿಂದ ಪಡಬಾರದ ಕಷ್ಟ ಮತ್ತು ತೊಂದರೆಗಳನ್ನು ಅನುಭವಿಸಿದವರು Tapal Ganesh ಮತ್ತು ಟಪಾಲ್ ಏಕಾಂಬರಂ ಅವರು. ಈ ಒಂದು ತೀರ್ಪು ತಮಗೆ ಸಮಾಧಾನ ತಂದಿದೆಯಾ?
ಮೇಡಮ್, ನನ್ನ ಮೊದಲನೇದಾಗಿ ನಮ್ಮ ತಂದೆ ತಾಯಿಗಳು ಆಶೀರ್ವಾದದಿಂದ ಹೋರಾಟ ಮಾಡಿರೋದು. ಫಸ್ಟ್ ನಮ್ಮ ತಂದೆ ತಾಯಿಗಳು ಆತ್ಮಕ್ಕೆ ಇವತ್ತು ಶಾಂತಿ ಸಿಕ್ಕಿರ್ತದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ನಮಗೆ ಈ ಹೋರಾಟಕ್ಕೆ ತಂದ ಜಯ ಅಂತ ಹೇಳ್ತೀನಿ ಮೇಡಮ್. 15 ಸುದೀರ್ಘ ಹೋರಾಟಕ್ಕೆ ಇವತ್ತು ಬಂದಂತ ಜಡ್ಜ್ಮೆಂಟ್ ಜಯ ಸಿಕ್ಕಿದಂಗೆ ಮೇಡಮ್. ನಾವು ಎಷ್ಟೋ ಕಷ್ಟ ನಷ್ಟಗಳು ಅನುಭವಿಸಿದ್ರು ಕೂಡ ಇವತ್ತು ನಮ್ಗೆ ಜಯ ಸಿಕ್ಕಿದೆ ಅಂತ ಹೇಳಿ ಆ ಸಂತಸ ಇದೆ ಮೇಡಮ್.
ಓಕೆ, ನೀವು ಕೂಡ ಸಾಕ್ಷ್ಯಗಳನ್ನು ಒದಗಿಸಿದ್ರಾ ಸರ್?
ಏ ಮೇಡಮ್?
ನೀವು ಸಾಕ್ಷ್ಯಗಳನ್ನ ಒದಗಿಸಿದ್ರಾ?
ಮೇಡಮ್, ನಾವು ಸಾಕ್ಷಿಗಳಿದ್ದೀವಿ, ಸಾಕ್ಷಿಗಳು ಒದಗಿಸಿದೀವಿ. ನಾವು CBIದವರಿಗೆ ಇನ್ವೆಸ್ಟಿಗೇಷನ್ ಅಲ್ಲಿ ಕಾಲ ಕಾಲಕ್ಕೆ ಎಲ್ಲಾ ವಿಷಯಗಳು ಅವ್ರಿಗೆ ಹೇಳಿದ್ವಿ. ಅದೇ ವಿಷಯಗಳನ್ನೇ ಅವರು ಅದರಲ್ಲಿ CBI ಚರ್ಚೆಯಲ್ಲಿ ಉಲ್ಲೇಖ ಆಗಿರೋದು. ಅದರಂತಾನೆ ಇವತ್ತು ತೀರ್ಪು ಬಂದಿರೋದು ಮೇಡಮ್.
ನೀವು ಪದೇ ಪದೇ ಕೇಂದ್ರದ ಅಧಿಕಾರಿಗಳು, ಸರ್ವೇಯರ್ಸು ಅವ್ರು ಇವ್ರ ಬಗ್ಗೆ ಆರೋಪ ಮಾಡ್ತಾನೇ ಇರ್ತಿದ್ರಿ. ಬಟ್ ಇವತ್ತು ನ್ಯಾಯಾಲಯ ಕೊಟ್ಟಿರುವಂತಹ ತೀರ್ಪು ತಮಗೆ ನ್ಯಾಯದಾನದ ವ್ಯವಸ್ಥೆಯ ಮೇಲೆ ಇನ್ನಷ್ಟು ನಂಬಿಕೆ ಹೆಚ್ಚಾಗುವಂತೆ ಮಾಡಿದೆ, ಹೌದಲ್ವಾ?
ಮೇಡಮ್, ನ್ಯಾಯಾಲಯದಲ್ಲಿ ತೀರ್ಪು ಇದೆ. ಇವತ್ತು ರಾಜ್ಯ ಸರ್ಕಾರ ಕೂಡಲೇ ನಮ್ಮ ಗಡಿ ವ್ಯಾಪ್ತಿ ಎಷ್ಟು ಎನ್ಕ್ರೋಚ್ ಆಗಿದಾರ, ರಾಜ್ಯ ಸರ್ಕಾರ ಕೂಡಲೇ ಇದು ರಿಕವರಿ ಆಕ್ಟ್ ಹೋಗ್ಬೇಕು ಮೇಡಮ್, ರಿಕವರಿ ಮಾಡ್ಬೇಕು ಮೇಡಮ್. 884 ಕೋಟಿ ಅಂದ್ರೆ ಅವತ್ತಿನ ದಿವಸದಿಂದ ಇವತ್ತುವರೆಗೂ ಬಡ್ಡಿ ಹಾಕಿ ರಿಕವರಿ ಆಗ್ತದೆ. ರಾಜ್ಯ ಸರ್ಕಾರ ಮುಂದಾಗ್ಬೇಕಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ ಮೇಡಮ್.
ಓಕೆ, ಎಷ್ಟು ಲಾಸ್ ಆಗಿದೆ, ಆ ಲಾಸ್ ಅನ್ನೋದು ಅದು ಪ್ರತಿಯೊಬ್ಬ ಕರ್ನಾಟಕದ ಪ್ರಜೆಗೆ ಸೇರಿದಂಥದ್ದು. ಹಾಗಾಗಿ ಆ ಒಂದು 884 ಕೋಟಿ ರೂಪಾಯಿಗಳನ್ನು ಮತ್ತೆ ಪಡ್ಕೊಳ್ಳೋಕೆ ಬೇಕಾದಂತಹ ಕ್ರಮಗಳಿಗೆ ಸರ್ಕಾರ ಮುಂದಾಗಬೇಕು ಅಂತ. ಈ ಮಧ್ಯೆ ಕೊನೆಯ ಪ್ರಶ್ನೆ, ಬಡ್ಡಿ ಸಮೇತ.
ಬಡ್ಡಿ ಸಮೇತ ಮೇಡಮ್, ಬಡ್ಡಿ ಸಮೇತ.
ಇನ್ನೊಂದು ಕೊನೆಯ ಪ್ರಶ್ನೆ, ಈಗಿರುವಂತಹ ರಾಜ್ಯ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ನಾಯಕರಾದಂತಹ ಸಿದ್ದರಾಮಯ್ಯನವರು ಈ ಹಿಂದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೊಡೆ ತಟ್ಕೊಂಡು ಕಾಲೆಲ್ಲ ಉಬ್ಬಿಸ್ಕೊಂಡು ಬಾತಿಸ್ಕೊಂಡು ಬಳ್ಳಾರಿಯವರೆಗೆ ಪಾದಯಾತ್ರೆ ಮಾಡಿದ್ರು. ಕೊನೆಗೆ ಅಧಿಕಾರಕ್ಕೆ ಬಂದರು.
ಅಧಿಕಾರಕ್ಕೋಸ್ಕರ ಮಾಡೋದು, ಅಧಿಕಾರಕ್ಕೋಸ್ಕರ
1 ರೂಪಾಯಿ ರಿಕವರಿ ಮಾಡಲಿಲ್ಲ. ಆಗ 1 ರೂಪಾಯಿ ರಿಕವರಿ ಮಾಡಲಿಲ್ಲ ಆಗಿನಿಂದ ಈಗಿನವರೆಗೆ.
ಮೇಡಮ್.
ಸೊ ಹೇಳಿ ಹೇಳಿ
ಮೇಡಮ್, ಹೊಂದಾಣಿಕೆ ರಾಜಕೀಯದಲ್ಲಿ ಹೆಂಗ್ ರಿಕವರಿ ಮಾಡ್ತಾರೆ ಮೇಡಮ್?
ಹಾಂ, ಈ ಮಧ್ಯೆ ನೀವು BJP ಗಿಜೆಪಿಗೆ ಎಲ್ಲ ಹೋಗಿ ಬಂದ್ರಿ,
ಮೇಡಮ್
BJPಗೆಲ್ಲ ಹೋಗಿ ಬಂದ್ರಲ್ಲ ಸರ್.
ಮೇಡಮ್ ಮೇಡಮ್, ಅವತ್ತು ದಿವಸ ಇದೇ ಯಡಿಯೂರಪ್ಪ ಸದಾನಂದ ಗೌಡ್ರು ನನಗೆ ಏನ್ ಹೇಳಿದ್ರು, ನಾವು ರೆಡ್ಡಿಗಳು ಉಚ್ಚಾಟನೆ ಮಾಡಿವಿ, ಇವ್ರು ಭ್ರಷ್ಟಾಚಾರಗಳನ್ನ ತಗೊಂಬಕಲ್ಲ ಪಕ್ಷಕ್ಕೆ, ಅವನ ಇದು ಮಾಡ್ಕೊಂಬೇಕಲ್ಲ ಅಂತ ಹೇಳಿ ನನ್ನ ಬರೆ ಮಾಡ್ಕೊಂಡ್ರು. ಅವ್ರನ್ನ ಉಚ್ಚಾಟನ ತೆರವುಗೊಳಿಸಿಕೊಳ್ಳೆ ನಾನು ಇಮಿಡಿಯೇಟ್ ನನ್ನ ಪಕ್ಷದಲ್ಲಿ ಇದ್ದಿಲ್ಲ, ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡೀನಿ. ಕಾಂಗ್ರೆಸ್ದವರು ನನಗೆ ಏನ್ ಗುರ್ತಾರೆ ಮೇಡಮ್? ಯಾವ ಪಕ್ಷ ಏನು ಗುರ್ಸಾಕಲ್ಲ ಮೇಡಮ್. ಈ ರಾಜಕೀಯದಲ್ಲಿ ಅಕ್ರಮ ಗಣಿಗಾರಿಕೆ ರೊಕ್ಕ ಇರಬೇಕು, ಅಕ್ರಮ ಹಣ ಇದ್ದವರೇ ರಾಜಕೀಯದಲ್ಲಿ ಐಡೆಂಟಿಫೈ ಆಗೋದು, ನಮ್ಮಂತವ್ರಿಗೆ ಸ್ಥಾನ ಇಲ್ಲ ಅಂತೇಳಿ ನಾವೇ ಹಿಂದಕ್ಕೆ ಸರ್ಕೊಂಡ್ಬಿಟ್ಟಿವಲ್ಲ. ಏನ್ ಮೇಡಮ್, ಇವತ್ತು ನನಗೆ ಒಂದು ಹೆಮ್ಮೆ ಇದೆ ಮೇಡಮ್.
ಏನ್ ಸರ್, ತಲತಲಾಂತರಗಳಿಂದ ಮೈನಿಂಗ್ ಮಾಡ್ಕೊಂಬಂದಿರೋ ಕುಟುಂಬ ನಿಮ್ದು, ನಿಮ್ಮ ಹತ್ರ ಹಣ ಇಲ್ವಾ?
ಮೇಡಮ್, ನಾವು ಅಕ್ರಮ ಗಣಿಗಾರಿಕೆ ಮಾಡಿಲ್ಲ, ನಮ್ಮ ಟೈಮ್ನಲ್ಲಿ ರೇಟ್ ಇಲ್ಲ ಮೇಡಮ್. ಬಂದಂತ ಟೈಮ್ನಲ್ಲಿ ಏನು ಮೈನಿಂಗ್ ಮಾಡೋ ಟೈಮ್ನಲ್ಲಿ ರೆಡ್ಡಿ ನಮ್ಗೆ ಅಡ್ಡ ಬಂದ್ಬಿಟ್ಟ, ಅಲ್ಲಿಗೆ ನಾವು ಬರೀ ನಮ್ಮ ಜೀವನ ಹೋರಾಟಕ್ಕೆ ಸರಿ ಹೋಯ್ತು. ನಾವು ಅಕ್ರಮ ಮಾಡಿದ್ರೆ ನಮ್ಮ ತಂದೆಯವರು ನಮ್ಮ ತಾತನವರು ಅಕ್ರಮ ಮಾಡಿದ್ರೆ ನಮ್ಗೆ ರೊಕ್ಕ ಬರ್ತಾ ಇತ್ತು. ಯಾರು ಅಕ್ರಮ ಮಾಡಿಲ್ಲ ಮೇಡಮ್. ನಮ್ಮ ತಂದೆಗೆ ಒಬ್ರು ಇಬ್ರು ಮಕ್ಕಳಲ್ಲ ಮೇಡಮ್, ಟೋಟಲ್ 15 ಮಂದಿ ಮಕ್ಕಳು ಮೇಡಮ್. ನಾವು ಬಹಳ ಕಷ್ಟ ನಷ್ಟಗಳು ಅನುಭವಿಸಿ ಇವತ್ತು ಇವನ್ನ ಎದುರಾಕೊಂಡು ನಾವೆಷ್ಟು ಹಿಂಸೆ ಅನುಭವಿಸಿದ್ವು ನಮ್ಗೆ ಗುರ್ತು ಮೇಡಮ್. ರಾತ್ರಿ ಆ ದಿವಸ ನಿದ್ದೆ ಹೋಗೋದ ದಿವಸಗಳಿದಾವ ಮೇಡಮ್. ಎಷ್ಟು ಪ್ರಕರಣಗಳು ಮೇಡಮ್ ನನಗೆ ದಾಖಿರೋದು. ಆಂಧ್ರದಲ್ಲಿ ಪ್ರಕರಣಗಳು ದಾಖಲಿಸಿದ್ರು, ಸಂಡೂರದಲ್ಲಿ ಆಗುತ್ತಾ ನನ್ನ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದ್ರು, ಬಳ್ಳಾರಿಯಲ್ಲಿ ದಾಖಲಿಸಿ ನನ್ನ ಮೇಲೆ ಮಾರಣಾಂತಿಕ ಅಲ್ಲೇನೂ ಹೊಡೆದ್ರು. ನಮ್ಮ ಕುಟುಂಬ ಎಷ್ಟು ಅನ್ಯಾಯವಾಗಿದೆ. ನಮ್ಮ ತಮ್ಮನವ್ರು ಇವತ್ತಿಗೆ ಡ್ರೈವರ್ ಕೆಲಸ ಮಾಡ್ತಾರೆ ಮೇಡಮ್. ನಾವು ಹಣವಂತರಾದ್ರೆ ನಮ್ಮ ತಮ್ಮನವ್ರು ಎದಕ್ಕೆ ಡ್ರೈವರ್ ಕೆಲಸ ಮಾಡ್ತಾರೆ ಮೇಡಮ್? ನಮ್ಮ ಮಕ್ಕಳನ್ನ ಉನ್ನತ ವಿದ್ಯಾಲಯಕ್ಕೆ ಕಳಿಸಬೇಕಂದ್ರೆ ಮತ್ತೆ ರೊಕ್ಕ ಇಲ್ಲ ಮೇಡಮ್. ಆ ತರ ನಮ್ಮ ಪರಿಸ್ಥಿತಿ ಇದೆ ಮೇಡಮ್. ಇವತ್ತು ಮನೆ ಬಿಡ್ಬೇಕಂದ್ರೆ ನಾನು ಜೋಬಿ ನೋಡ್ಕೊಂತಾ ಇದೀನಿ ಮೇಡಮ್. ನನ್ನ ಯಾರ ಹತ್ರ ಹೋಗಿ ಭಿಕ್ಷೆ ಕೇಳಲ್ಲ, ಯಾವ ಲೀಡರ್ ಮನೆ ಮುಂದೆ ಹೋಗಿ ನಾನು ತಲೆ ಬಾಗಿಲ್ಲ ಮೇಡಮ್. ಇವತ್ತು ನಾನು ಜನಾರ್ದನ್ ರೆಡ್ಡಿನ ಎದುರಾಕೊಂಡಿದ್ದಕ್ಕೆ ಸಿದ್ದರಾಮಯ್ಯನವರು ಅವತ್ತು ಮುಖ್ಯಮಂತ್ರಿ ಆದ್ರು ಮೇಡಮ್. ಇಲ್ಲಾಂದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಎಲ್ಲಿದ್ದ ಆಗ್ತಿದ್ರು ಮೇಡಮ್?
JanardhanReddy ವಿರುದ್ಧ ಕಂಪ್ಲೇಂಟ್ ಕೊಡೋ ಗಂಡು ಮಗ ಆಂಧ್ರದಲ್ಲಿ ಕರ್ನಾಟಕದಲ್ಲಿ ಒಬ್ರು ಇದ್ದಿಲ್ಲ ಮೇಡಮ್. ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು 15 ಪ್ರಕರಣ ದಾಖಲಿಸ್ಕೊಂಡೆ ಮೇಡಮ್ ನಾನು.
ಕರೆಕ್ಟ್. ಈಗ ಕಾಂಗ್ರೆಸ್ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇದೆ
ಮೇಡಮ್. ನೀವು ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ಬೇಡ. ಕೃಷ್ಣ ಬೈರೇಗೌಡರಿಗೆ ಈ ಸರ್ವೆ ಆಫ್ ಇಂಡಿಯಾದ ಬಗ್ಗೆ, ಸರ್ವೆ ಬಗ್ಗೆ, ಲೋಪಗಳ ಬಗ್ಗೆ ನಾನು ಹೇಳಿರೋದಲ್ಲ. ನಕುಲ್ ಡಿ ಸಿ ಯೂನಿಲ್ಯಾಟರಲ್ ಇಂದ ಪದ ಬಳಸ್ತಾರೆ ಮೇಡಮ್. ಏಕಪಕ್ಷೀಯವಾಗಿ ಸರ್ವೆ ಆಫ್ ಇಂಡಿಯಾ ಸರ್ವೆ ಇದು 1896 ನಕ್ಷೆಯಂತೆ ಸರ್ವೆ ಆಗಿಲ್ಲ, ಮತ್ತೆ ಇದು ಕರೆಕ್ಟ್ನೆಸ್ ಚೆಕ್ ಮಾಡ್ಲಿಕ್ಕೆ ಡಾಕ್ಯುಮೆಂಟ್ ಒದಗಿಸಿಲ್ಲ ಅಂತ ನಕ್ಷೆಗೆ ನಮ್ಮ ಮಾಲಪಾಟಿ DC ಯಾರು ಮೋನೀಶ್ ಮುದ್ಗಲು ಇವರು ಸಹಿ ಮಾಡಿ ಸರ್ವೆ ಆಫ್ ಇಂಡಿಯಾ ಸರ್ವೆಗೆ ಇವರು ಸರ್ಕಾರ ಒಪ್ಕೊಂತದ್ ಮೇಡಮ್. ಇವರು ಕಮಿಟಿ ಹಾಕ್ತೀವಿ ಅಂತ ಹೇಳೋರು, ಇವ್ರು ಹೊಂದಾಣಿಕೆ ರಾಜಕೀಯದಲ್ಲಿ ಕಮಿಟಿನೂ ಹಾಕಿಲ್ಲ ಮೇಡಮ್. ಯಾರ ಹತ್ರ ಹೇಳ್ಕೋಬೇಕು ಮೇಡಮ್?
ಅಲ್ಲ ಸರ್,
ನಮ್ದು ಒಂದು ಅರಣ್ಯ ರೋದನ ಮೇಡಮ್.
ಮನೀಶ್ ಮೌದ್ಗಿಲ್ ಅವರು ತುಂಬಾ ತುಂಬಾ ದಕ್ಷ ಪ್ರಾಮಾಣಿಕ ಅಧಿಕಾರಿ ಅಂತ ಕೇಳಲ್ಪಟ್ಟಿದ್ದೀನಿ.
ಕೇಳಲ್ಪಟ್ಟಿರಲ್ಲ ಮೇಡಮ್. ಎದಕ್ಕೆ ಮೇಡಮ್ ಅವರು ಯಾರು ನಕುಲ್ DC ಅವರು ಆ ಪತ್ರ ಬರೆದು ಯೂನಿಲ್ಯಾಟ್ರಲಿ ಅಂತ ಪತ್ರ ಬರೆದ್ರೆ ಅದ್ರ ಮೇಲೆ ಒಂದು ತನಿಖೆ ಇದೆ, ಎದಕ್ಕೆ ಮಾಡಿಲ್ಲ ಮೇಡಮ್? ಹೆಂಗ ಸಹಿ ಮಾಡಿದ್ರು ಮೇಡಮ್ ಇವರು?
ಏಕಪಕ್ಷೀಯ ಅಂತ ನಮೂದಿಸಿದ್ದರು ಕೂಡ ಯಾಕೆ ಸೈನ್ ಮಾಡಿದ್ರು ಅಂತನಾ?
ಏನ್ ಮೇಡಮ್? ಮೇಡಮ್ ಅಲ್ಲ ಮೇಡಮ್, ನಾನು ಸಿಂಪಲ್ ಆಗಿ ಅರಣ್ಯ ನಕ್ಷೆನೆ ಬಳ್ಳಾರಿಗೆ ಅರಣ್ಯ ನಕ್ಷೆ ಇದೆ ಮೇಡಮ್. 1896 ಫಾರೆಸ್ಟ್ ನೋಟಿಫಿಕೇಶನ್ ಮ್ಯಾಪ್ ಇದೆ. ಎರಡು ಸರ್ಕಾರಗಳು 1990ಯಲ್ಲಿ ಒಂದು ಒಪ್ಪಂದ ಮಾಡ್ಕೊಂಡಾರೆ ಮೇಡಮ್. ಇದು ಈ ನಕ್ಷೆ ಪ್ರಕಾರ ಜಿಯೋಗ್ರಫಿಕಲ್ ಕಾಂಟೂರ್ ಮೇಲೆ ಬೌಂಡ್ರೀಸ್ ರನ್ ಆಗಿದೆ. ವಿಲೇಜ್ ಮಿಸ್ಸಿಂಗ್ ಪಾಯಿಂಟ್ ನ ರೀಫಿಕ್ಸ್ ಮಾಡಬೇಕು ಅಂತ ಹೇಳಿ ಮಾಡ್ಕೊಂಡಿರೋ ಒಪ್ಪಂದ ಮೇಡಮ್. ವಿಲೇಜ್ ಪಾಯಿಂಟ್ ನ ಮಿಸ್ಸಿಂಗ್ ಪಾಯಿಂಟ್ ನ ರೀಫಿಕ್ಸ್ ಮಾಡಿದ್ರೆ ಅದೇ inter state boundary problem resolve ಆಗ್ತಿತ್ತು ಮೇಡಮ್. ಇವರು ಇಂಟರ್ ಸ್ಟೇಟ್ ಬೌಂಡ್ರಿ ಸರ್ವೆ ಅಂತ ಹೇಳಿ ಎದಕ್ ಮೇಡಮ್ ಹೊಸ ನಕ್ಷೆ ಮಾಡಿ ಏನು ಗುಡ್ಡದ ಮೇಲೆ ಇರೋ ಪಾಯಿಂಟ್ ಅನ್ನ ಗುಡ್ಡದ ಕೆಳಗೆ ಇದೇ ಮೋನಿಶ್ ಮುದ್ಗಲ್ ಅವರು ಇಳಿಸ್ಯಾರ ಅಲ್ಲ ಮೇಡಮ್. ಅದನ್ನ ಏನಂತೀರಿ ಮೇಡಮ್? ಅದು ದಕ್ಷ ಅಧಿಕಾರ ಆಗಿದ್ರಗಿನ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಾಯ್ತು ಮೇಡಮ್.
ಸರ್, ಈಗ
ಅವ್ರ ಹತ್ರ ಹೋಗಿ ಗುದ್ದಾಡಿದ್ರೆ ಅವ್ರು ಏನಂತ ಹೇಳ್ತಾರೆ ಗೊತ್ತಾ? ನೋಡಿ ಟಪಾಲ್ ಅವರೇ, 1896 ನಕ್ಷೆ ಇದ್ರಂತಾನೆ ಇರ್ಬೇಕಂತ ನಾವು ಊಹಿಸ್ಕೋಬೇಕಂತೆ. ಅಲ್ಲ ಮೇಡಮ್, ಮಾಡಿರೋ ತಪ್ಪು ಮಾಡಿ ನಾವ್ ಹೆಂಗ ಊಹಿಸ್ಕೊಂಬಕ್ಕಾಗ್ತದೆ ಮೇಡಮ್?
ಊಹಿಸ್ಕೊಳ್ಳಿ ಅಲ್ಲ, ಅದು ನಿಜ ಅಂತ ನಂಬಿ ಅಂತ.
ಅಲ್ಲ ಮೇಡಮ್, ತಪ್ಪುಗಳು ಅಧಿಕಾರಿಗಳು ತಪ್ಪು ಮಾಡಿದ್ರು ನೋಡಿ ಮೇಡಮ್. IAS ಗಳು IFS ಗಳು ಮೇಡಮ್, ನಾವು ಕಾಮನ್ ಪರ್ಸನ್ ಮೇಡಮ್. ನಾವು ಕರ್ನಾಟಕ ರಾಜ್ಯ ನೆಲಕ್ಕೋಸ್ಕರ ಇಷ್ಟೆಲ್ಲ ಗುದ್ದಾಡ್ತಿದ್ವಿ. ಅವ್ರಿಗೆ ಆ ಜವಾಬ್ದಾರಿ ಇಲ್ಲ ಮೇಡಮ್, IAS ಗಳಿಗೆ IFS ಗಳಿಗೆ ಅವ್ರಿಗೆಲ್ಲ ಮೇಡಮ್.
ಅಂದ್ರೆ ನಿಮ್ಮ ಪ್ರಕಾರ ನಕಾಶೆಯಲ್ಲಿ ಮತ್ತು ಗಡಿಗಳನ್ನ ಗುರುತಿಸುವಿಕೆಯಲ್ಲಿ ಮತ್ತು ಏನು ಕಲ್ಲುಗಳ ಅಂತರವನ್ನು, ಗಡಿಗಳನ್ನ ನಿರ್ಧರಿಸುವಂತಹ ಕಲ್ಲುಗಳ ಅಂತರದಲ್ಲಿ ಕರ್ನಾಟಕದ ಪ್ರದೇಶವನ್ನ ಆಂಧ್ರಕ್ಕೆ ಬಿಟ್ಕೊಟ್ಟಿದಾರಾ?
ಹೌದು ಮೇಡಮ್. ಅಲ್ಲ, ಎದಕ್ ಬಿಟ್ಟು ಕೊಟ್ಟಾರ ಅಂದ್ರೆ ಒಂದು ಸ್ಟ್ರಿಪ್ ಮ್ಯಾಪ್ ಮಾಡ್ಯಾರ ಮೇಡಮ್. ಆ ಸ್ಟ್ರಿಪ್ ಮ್ಯಾಪ್ ನಲ್ಲಿ ಕಾಂಟೂರ್ ಲೆವೆಲ್ಸ್ ಹಾಕಾರ ಮೇಡಮ್. ಕಾಂಟೂರ್ ಲೆವೆಲ್ ಅದೇ ನಮ್ಮ ಅರಣ್ಯ ನಕ್ಷೆಗೆ ಕಾಂಟೂರ್ ಲೆವೆಲ್ ಹಾಕಿದ್ರೆ ಗಡಿ ಸಮಸ್ಯೆ ಇತ್ಯರ್ಥ ಆಗ್ತಿತ್ತಲ್ಲ ಮೇಡಮ್. ಗಡಿ ನಮ್ಮ 1896 ನಕ್ಷೆಗೆ ಸರ್ವೆ ಪ್ರೊಸೀಡಿಂಗ್ಸ್ ಇಲ್ಲ ಅಂತ ಹೇಳಿ ಹೇಳ್ತಾರ. ಅದಕ್ಕೆ ಆಲ್ಟಿಟ್ಯೂಡ್ ಲೆವೆಲ್ಸ್ ಇದಾವೆ ಮೇಡಮ್. ಆಲ್ಟಿಟ್ಯೂಡ್ ಲೆವೆಲ್ ಚೆಕ್ ಮಾಡಿದ್ರೆ ಸರ್ವೆ ಇದು ಇತ್ಯರ್ಥ ಆಗ್ತಿತ್ತಲ್ಲ ಮೇಡಮ್. ಒಂದು ನಿಮಿಷದಲ್ಲಿ ಆಗೋ ಕೆಲಸನ ವರ್ಷಗಳು ವರ್ಷಗಳು ಕಳೆದಾರ ಮೇಡಮ್. ಇದನ್ನ ಈ ಒಂದು ವಿಷಯ ಯಾರ ಹತ್ರ ಹೇಳ್ಕೋಬೇಕು ಮೇಡಮ್? ನಮ್ದು ಒಂದು ಜೀವನ ಒಂದು ಅರಣ್ಯ ರೋದನ ಆಗ್ಬಿಟ್ಟಿದೆ. ನಮ್ಮ ಜೀವನ ಅರಣ್ಯ ರೋದನ ಆಕ್ಚುಲ್.
ನಿಮ್ಗೆ ಇದರಲ್ಲಿ ಯಾಕೆ ಇಷ್ಟು ಅಲ್ಲ, ನಿಮ್ಗೆ ಯಾಕೆ ಸರ್ ಇಷ್ಟೊಂದು ಇಂಟ್ರೆಸ್ಟ್ ಇದರಲ್ಲಿ? ಅಂದರೆ I mean ತಮ್ಮ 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 ಗಣಿ ಪ್ರದೇಶ ಏನಾದರೂ ಅದರಲ್ಲಿ ಇತ್ತಾ?
ಏನ್ ಮೇಡಮ್?
ನಿಮ್ಮ ಗಣಿ ಪ್ರದೇಶ ಅದರಲ್ಲಿ ಏನಾದರೂ ಸೇರ್ಕೊಂಡಿತ್ತಾ?
ಹಲೋ, ಅಲ್ಲ ಮೇಡಮ್, ನಿಮ್ಗೆ ಅರ್ಥ ಮಾಡ್ಕೊಂಡ್ಬಿಡಿ ಮೇಡಮ್. ಒಂದು ಅರಣ್ಯ ನಕ್ಷೆ ಇದೆ ಅಲ್ಲ ಮೇಡಮ್, ಅರಣ್ಯ ನಕ್ಷೆ ಕಾಂಟೂರ್ ಮ್ಯಾಪ್ ಅಂತಾರೆ ಮೇಡಮ್ ಅದನ್ನ.
ಗೊತ್ತಾಯ್ತು ನನಗೆ, ಅರಣ್ಯ ನಕ್ಷೆ ನಂಗೆ ಗೊತ್ತಾಯ್ತು. ಗಡಿ ಗುರುತಿಸುವಿಕೆಯಲ್ಲಿ ಒಂದು 400 ಮೀಟರ್ ವ್ಯತ್ಯಾಸ ಆಗಿದೆ ಅನ್ನೋದು ನೀವು ಮೊದಲಿಂದನೇ ಹೇಳ್ಕೊಂಡು ಬರ್ತಿದ್ದೀರಾ.
ಅದಕ್ಕೆ
ನಿಮಗಿರುವಂಥ ಇಂಟ್ರೆಸ್ಟು ಕರ್ನಾಟಕದ ನೆಲ ಗಡಿ ಸಂರಕ್ಷಣೆನಾ ಅಥವಾ ಬೇರೆ ಏನಾದರೂ ತಮ್ಮದೇನಾದರೂ ಪ್ರದೇಶ ಭೂಮಿ ಮೈನಿಂಗು ಆ ಥರದ್ದು ಏನಾದರೂ ಇದೆಯಾ ಅದರಲ್ಲಿ ಅಂತ?
ಅಲ್ಲ, ತಾವು ಕರೆಕ್ಟ್ ಕೇಳ್ತಾ ಇದ್ರಿ. ನಮ್ಮ ತಂದೆಯವರಿಗೆ ಅರಣ್ಯ ನಕ್ಷೆಯಲ್ಲಿ ನಮ್ಗೆ GPS reading ಹಾಕಿ ಲ್ಯಾಟಿಟ್ಯೂಡ್ ಲ್ಯಾಂಟಿಟ್ಯೂಡ್ ಹಾಕಿ 2006ರಲ್ಲಿ ಇದೇ ಸರ್ಕಾರ ಫಾರೆಸ್ಟ್ ಮೈನ್ಸ್ ಅಂಡ್ ಜಿಯಾಲಜಿ ಅವರು ನಮ್ಗೆ ಹ್ಯಾಂಡಿಂಗ್ ಓವರ್ ಮಾಡಿರ್ತಾರೆ ಮೇಡಮ್. ನಾವು ಸರ್ಕಾರಕ್ಕೆ 76 ಲಕ್ಷ ಕೊಟ್ಟು ಕಟ್ಟಿರ್ತೀವಿ ಹಣ, NPV net present value ಅಂತ ಹೇಳಿ ನಾವು 76 ಲ್ಯಾಕ್ಸ್ ಹಣ ತುಂಬಿರ್ತೀವಿ. ನಮ್ಗೆ ಗೌರ್ಮೆಂಟ್ ಕೊಟ್ಟ ಸ್ಟೇಟ್ ಅಂಡ್ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅಪ್ರೂವಲ್ ಆದಂತ ಏರಿಯಾವನ್ನ ಶಿಫ್ಟ್ ಮಾಡ್ತಾರೆ ಮೇಡಮ್. ಅದು ನಮಗೆ ಗಡಿಗೆ ಹೊಂದ್ಕೊಂಡಂತ ಪ್ರದೇಶ ಶಿಫ್ಟ್ ಆದ್ರೆ, ನಮ್ಮ ಮೈನಿಂಗ್ ಲೀಸ್ ಶಿಫ್ಟ್ ಆದ್ರೆ ಟೋಟಲ್ ಗಡಿನೇ ಶಿಫ್ಟ್ ಆಗ್ತದೆ ಮೇಡಮ್. ಅದರಿಂದನೇ ಹೋರಾಟ ನಮ್ದು. ಮೈನಿಂಗ್ ಇದೆ, ನಾ ಇಲ್ಲ ಅಂಬಕ್ಕಿಲ್ಲ, ಆದ್ರೆ ಹೋರಾಟ ಮಾಡೀನಿ ಮೇಡಮ್. ಬಳ್ಳಾರಿಯಲ್ಲಿ 99 ಮೈನಿಂಗ್ ಲೀಸ್ ಹೋಲ್ಡರ್ಸ್ ದೊಡ್ಡ ದೊಡ್ಡ ಶ್ರೀಮಂತರು ಇದಾರೆ ಮೇಡಮ್. ಅವ್ರು ಯಾರು ಹೋರಾಟ ಮಾಡಿಲ್ಲ ಮೇಡಮ್. ನಾವು ಮಾಡಿವಿ, ಸಣ್ಣವ್ರು ನಾವು. ನಮ್ಮ ತಂದೆ ತಾಯಂದ್ರು ಕಲ್ಸಿರೋದು, ನಮ್ ಲೀಸ್ ಏನ್ ಕೊಟ್ಟಿದ್ರು, ಲೀಸ್ ವ್ಯಾಪ್ತಿ ಬಿಟ್ಟು ಕೆಲಸ ಮಾಡಬಾರ್ದು, ಲೀಸ್ ಒಳಗೆ ಕೆಲಸ ಮಾಡ್ಬೇಕಂತ ಹೇಳಿದ್ರು. ಆ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ವಿ. ಆ ವ್ಯಾಪ್ತಿಯನ್ನ ಚೇಂಜ್ ಮಾಡೋದಕ್ಕೆ ನಾವು ಹೋರಾಟ ಮಾಡಿರೋದು ಮೇಡಮ್. ಕರೆಕ್ಟ್ ತಾವು ಕೇಳ್ತಾ ಇರೋದು.
ಅದೇನು ಆಂಧ್ರಕ್ಕೆ ಹೋಗಿದ್ಯಾ ಆ ವ್ಯಾಪ್ತಿ?
ಏನ್ ಮೇಡಮ್?
ಆಂಧ್ರಕ್ಕೆ ಹೋಗಿದ್ಯಾ ಆ ವ್ಯಾಪ್ತಿ?
ಆಂಧ್ರಕ್ಕೆ ಜನಾರ್ದನ್ ರೆಡ್ಡಿಗೆ ಪಾಲ್ ಮಾಡಿದ್ರು ಮೇಡಮ್. ಅಧಿಕಾರಿಗಳೇ ಶಿಫ್ಟ್ ಮಾಡಿದ್ರು ಮೇಡಮ್. ನಮಗ್ ಕೊಟ್ಟಂತ ರೀಡಿಂಗ್ ಗ್ಲೋಬಲ್ ಪೊಸಿಷನ್ ಸಿಸ್ಟಮ್ ನ ನಮಗ್ ಕೊಟ್ಟಂತ ರೀಡಿಂಗ್ ನ 2008 JanardhanReddy ಅಧಿಕಾರ ಬಂದ ಮೇಲೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆದ್ಮೇಲೆ ಟೋಟಲ್ ಅಡ್ಮಿನಿಸ್ಟ್ರೇಷನ್ ಅವ್ರ ಕೈಯಲ್ಲಿ ಇಟ್ಕೊಂಡು 144 ಸೆಕ್ಷನ್ ಹಾಕಿ ಪೊಲೀಸ್ ಸಿಸ್ಟಮ್ ನೆಲ್ಲ ಹಾಕಿ ಬೌಂಡ್ರಿನೇ ಶಿಫ್ಟ್ ಮಾಡ್ತಾರೆ ಮೇಡಮ್. ಅದ್ರ ತಕ್ಕಂತಾನೆ ಇವತ್ತು ಮೋನಿಶ್ ಮುದ್ಗಲ್ ಕೂಡ ಸರ್ವೆ ಮಾಡ್ಸಿರೋದು
ಎಷ್ಟು ಎಕರೆ ಎಷ್ಟು ಎಕರೆ ಬರುತ್ತೆ ಸರ್?
ಮೇಡಮ್.
ಮೇಡಮ್, ನಮ್ಮ ತುಮಟಿ ಭಾಗದಲ್ಲಿ ಸರಿಸುಮಾರು ಒಂದು 20 ಎಕರೆ ಎನ್ಕ್ರೋಚ್ ಆಗಿದೆ ಮೇಡಮ್. ವಿಟ್ಲಾಪುರ ಭಾಗದಲ್ಲಿ ಒಂದು 18 ಎಕರೆ. ಟೋಟಲಿ ಕರ್ನಾಟಕ ತುಮಟಿ ವಿಟ್ಲಾಪುರ ಭಾಗದಲ್ಲಿ ಸರಿಸುಮಾರು ಒಂದು 40 ಎಕರೆ ಎನ್ಕ್ರೋಚ್ ಆಗಿದೆ ಮೇಡಮ್.
ಆಲ್ ರೈಟ್, ನನಗೆ ಆಯಿತು. ಈಗ ನಿಮ್ಮ ಹೋರಾಟಕ್ಕೆ ಈಗ ಜಯ ಸಿಕ್ಕಿದೆ. ಈಗ ಇನ್ನೂ ಹಲವಾರು ಪ್ರಕರಣಗಳು ಬಾಕಿ ಇವೆ.
ಇದು ಒಂದು ಜಯ ಮೇಡಮ್. ಇನ್ನು ಸಿಇಸಿ ಅಲ್ಲಿ ಈ ಸರ್ವೆ ಬಗ್ಗೆ
ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಇನ್ನೂ ಪ್ರಕರಣಗಳಿವೆ. ಆ ಪ್ರಕರಣಗಳಲ್ಲಿ ನೀವು ಇನ್ನೂ ಕೂಡ ನಿಮ್ಮ ಪಾತ್ರ ತುಂಬಾ ದೊಡ್ಡದಿದೆ. ಈ ಮಧ್ಯೆ ನಂಗೆ ಬಹಳ ದಿನದಿಂದ ಒಂದು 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 ಕುತೂಹಲ, ಈ ಟಪಾಲ್ ಯಾಕೆ ಬಂತು ನಿಮ್ಮ ಹೆಸರು ಮುಂದೆ?
ಮೇಡಮ್, ನಮ್ಮ ಗ್ರಾಂಡ್ ಫಾದರ್ಸ್ ಬ್ರಿಟಿಷ್ ಪೀರಿಯಡ್ ನಲ್ಲಿ ಟಪಾಲ್ ಹಂಚಿಕೆ ಮಾಡ್ತಾ ಇದ್ರು ಸರ್. ಟಪಾಲ್ ಸರ್ವಿಸ್, ಕುದುರೆ ಮೇಲೆ ಟಪಾಲ್ ಸರ್ವಿಸ್ ಮಾಡ್ತಾ ಇದ್ರು ಮೇಡಮ್ ನಮ್ ಗ್ರಾಂಡ್ ಫಾದರ್ಸ್.
ಓ, ಅದಕ್ಕೆ ಟಪಾಲ್ ಅಂತ ಬಂದಿದೆ.
ಹೌದು ಹೌದು ಮೇಡಮ್, ಹೌದು.
All right, thank you very much Tapal Ganesh ಅವರೇ, ತಾವು ಇಷ್ಟೊತ್ತು guarantee news ಜೊತೆ ಮಾತಾಡಿದ್ರಿ. Thanks lot.